ಪ್ರೀತಂ ಗೌಡ ಹೇಳಿಕೆಗೆ ಕೌಂಟರ್ ಕೊಟ್ಟ ಮಾಜಿ ಸಿಎಂ HDK. ರಾತ್ರೋರಾತ್ರಿ ಎಚ್ಡಿಡಿನ ಭೇಟಿಯಾಗಿದ್ದೇಕೆ cp yogeshwar? ದಿನ ಕಳೆದಂತೆ ಎಂಪಿ ಎಲೆಕ್ಷನ್ ಕಾವು ಜೋರಾಗ್ತಿದೆ. ಲೋಕಸಭಾ ಚಕ್ರವ್ಯೂಹ ಭೇದಿಸಲು ಕರುನಾಡಿಗೆ ಎಲೆಕ್ಷನ್ ಚಾಣಕ್ಯನ ಆಗಮನದ ಬಳಿಕ ರಾಜಕೀಯದ ಸಂಕಲನ ವ್ಯವಕಲನವೂ ಶುರುವಾಗಿದೆ. ಮಂಡ್ಯ ಬಿಕ್ಕಟ್ಟು ಜಟಿಲವಾಗ್ತಿದ್ದಂತೆ ಅಮಿತ್ ಶಾ ಮೀಟಿಂಗ್ನಿಂದ ದೂರ ಉಳಿದ ಮಾಜಿ ಸಿಎಂ HDK ಸಂದೇಶವೊಂದನ್ನ ಸೈಲೆಂಟ್ ಆಗೇ ರವಾನಿಸಿದ್ದಾರೆ. ಈ ಬೆನ್ನಲ್ಲೇ ಎಚ್ಚೆತ್ತ ಅಮಿತ್ ಶಾ ದೋಸ್ತಿ ಕೈಬಲ ಪಡಿಸುವ ಲೆಕ್ಕಾಚಾರದ ಜೊತೆ ಮೈತ್ರಿ ಬಗ್ಗೆ ಅಪಸ್ವರವನ್ನ ತಿದ್ದುವ ಕೆಲಸಕ್ಕೂ ಕೈ ಹಾಕಿದ್ರು. ಈ ಬೆನ್ನಲ್ಲೇ HDK ತಮ್ಮ ಪಾನ್ ಮೂವ್ ಮಾಡಿದ್ದಾರೆ. ಸ್ಪರ್ಧೆಯ ಗುಟ್ಟು ಬಿಟ್ಟು ಕೊಡದ ಮಾಜಿ ಸಿಎಂ hd kumaraswamy. ಟಿಕೆಟ್ ಬಗ್ಗೆ ಮಾಜಿ ಶಾಸಕ preetham gowda ಮಾತಿಗೂ ಸಾಫ್ಟ್ ಕೌಂಟರ್. ದೋಸ್ತಿ ಬಗ್ಗೆ ಪ್ರಶ್ನೆ ಎತ್ತಿದವರಿಗೆ ನೀರಿಳಿಸಿದ ಬಿಜೆಪಿ ಚಾಣಕ್ಯ ಖಡಕ್ ವಾರ್ನಿಂಗ್ ಕೊಟ್ಟು ಬಾಯಿಗೆ ಬೀಗ ಹಾಕಿದ್ದಾರೆ. ಈ ಬೆನ್ನಲ್ಲೇ ಮಾಜಿ ಸಿಎಂ HDK ಹಾಸನದಲ್ಲಿ ಮಾತನಾಡಿದ್ರು. ತಮ್ಮ ಸ್ಪರ್ಧೆಯ ಬಗ್ಗೆ ಖಚಿತ ತೀರ್ಮಾನ ವ್ಯಕ್ತಪಡಿಸದ HDK ಮುಂದೆ ನೋಡೋಣ ಅಂತ ಸಸ್ಪೆನ್ಸ್ ಬಟನ್ ಒತ್ತಿದ್ದಾರೆ. ಇನ್ನು ಹಾಸನ ಮಂಡ್ಯ ಟಿಕೆಟ್ ಬಗ್ಗೆ ಮಾಜಿ ಶಾಸಕ preetham gowda ಹೇಳಿಕೆಗೂ ಕೌಂಟರ್ ಕೊಟ್ಟಿದ್ದಾರೆ.
ನೀವು ಲೋಕಸಭಾ ಚುನಾವಣೆಗೆ ನಿಂತ್ಕೊಳ್ಳಿ ಎಂದು ಹಲವರು ಹೇಳ್ತಿದ್ದಾರೆ. ಕೇಂದ್ರದಲ್ಲಿ ನೀವು ಮಂತ್ರಿ ಆದ್ರೆ ರಾಜ್ಯಕ್ಕೆ ಒಳ್ಳೇದಾಗತ್ತೆ ಅಂತವ್ರೆ. ಅವರು ನಮ್ಮ ಸ್ನೇಹಿತರೆ, ಅವರನ್ನ ನಿಲ್ಲಿಸ್ಬೇಕು ಅಂದ್ರೆ ನಿಲ್ಸೋಣ ಬನ್ನಿ. ನಾವು ಅವರು ಅಣ್ಣ ತಮ್ಮಂದಿರ ರೀತಿ ಹೋಗ್ಬೇಕಲ್ವಾ? ಪಾಪ ಅವರು ಇನ್ನು ಯಂಗ್ ಏಜ್, ಮಾತಾಡ್ತಾರೆ, ಮಾತಿನ ಬಿರುಸು. ಅವರು ಒಬ್ಬ ನಮ್ಮ ತಮ್ಮ ಅಲ್ವಾ, ಕೂತು ಸರಿಪಡಿಸೋಣ.
ಎರಡು ಗಂಟೆಗಳ ಕಾಲ ದೊಡ್ಡಗೌಡರ ಬಳಿ ಯೋಗೇಶ್ವರ್ ಮಾತುಕತೆ. ಗೌಡರ ಜ್ಞಾನಕ್ಕೆ ಶರಣು ಅಂದಿದ್ಯಾಕೆ ಮಾಜಿ ಸಚಿವ ಸಿಪಿವೈ? ಹೌದು, ನಿನ್ನೆ ತಡರಾತ್ರಿ ಪದ್ಮನಾಭನಗರದ ದೊಡ್ಡಗೌಡರ ಮನೆಯಲ್ಲಿ ಮಾಜಿ ಸಚಿವ cp yogeshwar ಪ್ರತ್ಯಕ್ಷವಾಗಿದ್ದಾರೆ. ಗೌಡ್ರ ಜೊತೆ ಸುಮಾರು ಎರಡು ಗಂಟೆಗಳ ಕಾಲ ಚರ್ಚೆ ನಡೆಸಿರುವುದು ಅಚ್ಚರಿ ಹುಟ್ಟಿಸಿದೆ. ಹಾಗೆ ಭೇಟಿಯ ಫೋಟೋ ಹಂಚಿಕೊಂಡು ಎಚ್ ಡಿ ದೇವೇಗೌಡರ ಗುಣಗಾನವನ್ನು ಮಾಡಿದ್ದಾರೆ cp yogeshwar.
ಕರುನಾಡಿನ ಹೆಮ್ಮೆ, ಗೌರವಾನ್ವಿತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನು ಅವರ ನಿವಾಸದಲ್ಲಿ ಭೇಟಿ ಮಾಡಿ ಆಶೀರ್ವಾದ ಪಡೆಯಲಾಯಿತು. ನಾಡಿನ ರೈತರು, ಕೃಷಿ ಕಾರ್ಮಿಕರ ಬಗ್ಗೆ ಈ ಇಳಿ ವಯಸ್ಸಿನಲ್ಲೂ ದೇವೇಗೌಡರಿಗೆ ಇರುವ ಕಳಕಳಿ ಅನುಕರಣೀಯ. ಆರು ದಶಕಗಳ ಸುದೀರ್ಘ ಸಾರ್ವಜನಿಕ ಜೀವನ ಪೂರೈಸಿರುವ ಗೌಡರ ಜ್ಞಾನ, ಅನುಭವ ನಮ್ಮೆಲ್ಲರಿಗೂ ಪ್ರೇರಣಾದಾಯಿ.
ಇದೇ ವೇಳೆ ನಿನ್ನ ಬೆಂಬಲಕ್ಕೆ ನಾವಿದ್ದೇವೆ ಅಂತ ಯೋಗೇಶ್ವರ್ಗೆ ಗೌಡ್ರು ಅಭಯ ನೀಡಿದ್ದಾರೆ ಎನ್ನುವುದು ಗೊತ್ತಾಗಿದೆ. ಒಟ್ಟಾರೆ ಕಮಲದಳ ಮೈತ್ರಿ ಹಿನ್ನೆಲೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಹೆಚ್ಚು ಕುತೂಹಲ ಸೃಷ್ಟಿಸಿದೆ. ಹೀಗಾಗಿ ಮೈತ್ರಿ ಅಭ್ಯರ್ಥಿ.